ಬನ್ನಿ, ನಮಸ್ಕಾರ. ಇವತ್ತು ನಾವು ತ್ರಿಕೋನಮಿತಿಯ ಪಾಠದ ಸೀರೀಸನ್ನು ಇದೇ ರೀತಿ ಮುಂದೆ ನಡೆಸ್ಕೊಳ್ತಾ ಹೋಗೋಣ. ನಿನ್ನೆ ನಾವು ತ್ರಿಕೋನಮಿತಿಯ ಈ ಟೇಬಲ್ನ ಯಾವ ರೀತಿ ಗುರ್ತಿಟ್ಕೋಬೇಕು, ಇದು ಯಾವ ರೀತಿ ಬಂತು ಅನ್ನೋ ರೀಸನ್ ಬಗ್ಗೆ ಎಲ್ಲ ಯೋಚನೆ ಮಾಡಿದ್ವಿ ಮತ್ತು ಡಿಸ್ಕಸ್ ಕೂಡ ಮಾಡಿದ್ವಿ. ಸರಿ, ಇವತ್ತು ಅದನ್ನೇ ಮುಂದಕ್ಕೆ ಹೋಗ್ತಾ ಇದ್ರ ಮೇಲೆ ಇರ್ತಕ್ಕಂಥ ಪ್ರಶ್ನೆಗಳನ್ನ ಮಾಡೋಣ. ಇವತ್ತು ಈ ಪ್ರಶ್ನೆ ಉದಾಹರಣೆ 6, ಉದಾಹರಣೆ 6. ಓಕೆ, ಉದಾಹರಣೆ 6 ಏನು ಹೇಳುತ್ತೆ ನೋಡಿ. ಟ್ರಯಾಂಗಲ್ ABCಯಲ್ಲಿ ಬಿ ಶೃಂಗದಲ್ಲಿ ಲಂಬಕೋನ. ಓಕೆ, ಬಿ ಶೃಂಗದಲ್ಲಿ ಏನಿದೆ? ಲಂಬಕೋನ ಇದೆ. ಅಂದರೆ ಬಿ ಶೃಂಗ ಅಂದ್ರೇನು? ಬಿ ಪಾಯಿಂಟ್ನಲ್ಲಿ ಏನಿದೆ? ಲಂಬಕೋನ ಇದೆ. AB equal to 5 centimetre, AB equal to 5 ಸೆಂಟಿಮೀಟ್ರಲ್ಲಿ ಕೊಟ್ಟಿದ್ದಾರೆ. ಓಕೆ, AB equal to 5 centimetre ಕೊಟ್ಟಿದ್ದಾರೆ. ಚಿತ್ರ 11.19ರಲ್ಲಿ ನೋಡಿ, 11.19 ಹೀಗಿದೆ. ಓಕೆ, ನೆಕ್ಸ್ಟು BC ಮತ್ತು AC ಬಾಹುಗಳ ಉದ್ದವನ್ನು ಕಂಡುಹಿಡಿಯಿರಿ. ಅಂದರೆ ಈ ಬಾಹುವಿನ ಉದ್ದ ಮತ್ತು ಈ ಬಾಹುವಿನ ಉದ್ದವನ್ನು ಕಂಡುಹಿಡಬೇಕು. ಇಲ್ಲಿ ನಮಗೆ ಇರ್ತಕ್ಕಂಥ ಸುಳಿವು ಒಂದು 30 ಡಿಗ್ರಿ ಇದೆ, ಇನ್ನೊಂದೇನಿದೆ 5 ಸೆಂಟಿಮೀಟ್ರ್ ಇದೆ. ಓಕೆ, ಸರಿ, ಈಗ ಮಾಡೋಣ. ನಾನೇನು ಮಾಡ್ತೀನಿ, ಮೊದಲನೇದಾಗಿ ಇದನ್ನು ಸಾಲ್ವ್ ಮಾಡೋದಕ್ಕೆ ಈ ಭಾಗವನ್ನು ಎಕ್ಸ್ ಅಂತ ತೊಗೊಳ್ತೀನಿ. ಓಕೆ, BC ಭಾಗವನ್ನು ಎಕ್ಸು, AC ಭಾಗವನ್ನು ವಾಯ್ ಅಂತ ತೊಗೊಳ್ತೀನಿ. ಓಕೆ, BC ಭಾಗವನ್ನು ಎಕ್ಸು, AC ಭಾಗವನ್ನು ವಾಯ್ ಅಂತ ತೊಗೊಳ್ತೀನಿ. ಸರಿ, ಈಗ ನಾನೇನು ಮಾಡ್ತೀನಿ, ಮೊದಲನೇದಾಗಿ ಯಾವುದನ್ನೇ ಬಳಸ್ಕೊಂಡ್ರೆ ಈಸಿ ಆಗುತ್ತೆ ನೋಡಿ. ಓಕೆ, ಮೊದಲು ನಾನು ಸೈನ್ ಥೀಟಾವನ್ನು ಬಳಸ್ಕೊಳ್ತೀನಿ ನೋಡಿ. ಸೈನ್ ಥೀಟಾ ಈಕ್ವಲ್ ಟು ಏನಿದೆ? ಅಭಿಮುಖ ಬಾಹು ಬೈ ವಿಕರ್ಣ ಇದೆ. ಕಾಸ್ ಥೀಟಾ ಈಕ್ವಲ್ ಟು ಏನಿತ್ತು? ಪಾರ್ಶ್ವಬಾಹು ಬೈ ವಿಕರ್ಣ ಇತ್ತು. ಮತ್ತು tan theta equal to ಏನು ಬರುತ್ತೆ? ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು. ಸರಿ, ಈ ಮೂರನ್ನೇ ಬಳಸ್ಕೊಳ್ತೀವಿ ಜಾಸ್ತಿ ಟೈಮಲ್ಲಿ. ಈ ಮೂರರಿಂದನೇ ಆಲ್ಮೋಸ್ಟ್ ಆಲ್ ಎಲ್ಲ ಪ್ರಶ್ನೆಗಳು ಸಾಲ್ವ್ ಆಗಿಬಿಡುತ್ತೆ. ಓಕೆ, ಈಗ ಸೈನ್ ಥೀಟಾ ಬಳಸ್ಕೊಳ್ಳೋಣ. ಈಗ ನೋಡಿ, ನನಗೆ ಇಲ್ಲಿ ಥೀಟಾ ಇಲ್ಲಿದೆ. ಓಕೆ, ಈ ಥೀಟಾಗೆ ಎದುರಾಗಿರ್ತಕ್ಕಂಥ ಬಾಹು ಇಲ್ಲಿದೆ, ಇದು ಥೀಟಾ ಇಲ್ಲಿದೆ, ಇದಕ್ಕೆ ಅಭಿಮುಖ ಬಾಹು ಇದಾಗುತ್ತೆ, ಇದು ವಿಕರ್ಣ, ಇದು ಪಾರ್ಶ್ವಬಾಹು. ಸರಿ, ಈಗ ಮಾಡೋಣ. ನನಗೇನಿದೆ ಇಲ್ಲಿ ಸೈನ್ 30ಯನ್ನು ಬಳಸ್ಕೊಳ್ತೀನಿ ನಾನು. ಓಕೆ, ನಾನು ಸೈನ್ 30ಯನ್ನು ಬಳಸ್ಕೊಂಡಾಗ ಅಭಿಮುಖ ಬಾಹು ಏನಾಗುತ್ತೆ? 5. ಓಕೆ, ಅಭಿಮುಖ ಬಾಹು 5 ಡಿವೈಡ್ ಬೈ ಇದಕ್ಕೆ ವಿಕರ್ಣ ಏನು? ವಾಯ್ ಇದೆ. ಓಕೆ, ವಾಯ್ ನನಗೆ ಗೊತ್ತಿಲ್ಲ, ವಾಯ್ ಅಂತಲೇ ಇಟ್ಕೊಳ್ತೀನಿ. ಸೈನ್ 30 ಬೆಲೆ ಎಷ್ಟು? 0 1/2. ಓಕೆ, 0 ಇರುತ್ತೆ, ಈಗೇನು ಬಂತು? 1/2. 1/2 equal to 5 ಮತ್ತು ವಾಯ್ ಬಂತು. ಸೊ ಇದನ್ನು ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ ಏನಾಗುತ್ತೆ? y equal to 10 centimetre ಆಗುತ್ತೆ. ಓಕೆ, y equal to ಏನಾಯಿತು? 10 ಸೆಂಟಿಮೀಟ್ರ್. ಈಗ ನಾನೇನು ಕಂಡಿದ್ದೆ, y equal to ಏನು ಸಿಕ್ಕಿತ್ತು ನನಗೆ? 10 ಸೆಂಟಿಮೀಟ್ರ್ ಸಿಕ್ತು. Y equal to Y equal to 10 centimetre. Next ಇದೇ ರೀತಿ ಏನು ಮಾಡಬೇಕು, ನಾನು ಈ ಬಾವನ್ನು ಕಂಡುಹಿಡಿತೀನಿ. ಎಕ್ಸ್ನ ಕಂಡುಹಿಡಿಯೋದಕ್ಕೆ ಯಾವ್ದು ಬಳಸ್ತೀನಿ? ಈಗ ನೋಡಿ, ನಾನು ಪಾರ್ಶ್ವಬಾಹು ಸಿಕ್ಕಿದೆ, ಹೌದಾ? ಅಭಿಮುಖ ಬಾಹು ಸಿಕ್ಕಿದೆ, ಈಗ ವಿಕರ್ಣ ಕೂಡ ಇದೆ. ಸಾರಿ, ಪಾರ್ಶ್ವಬಾಹು ಇಲ್ಲ, ವಿಕರ್ಣ ಸಿಕ್ಕಿದೆ ಮತ್ತು ಅಭಿಮುಖ ಬಾಹು ಸಿಕ್ಕಿದೆ. ಇವೆರಡರಲ್ಲಿ ಯಾವುದನ್ನು ಬಳಸ್ಕೊಂಡ್ರೆ ನಡೆಯುತ್ತೆ. ನಾನು ಟ್ಯಾನನ್ನು ಬಳಸ್ಕೊಳ್ತೀನಿ. ಓಕೆ, ಯಾವುದನ್ನು ಬಳಸ್ಕೊಳ್ತೀನಿ? Tan theta. Tan 30 value ಎಷ್ಟು ಬರುತ್ತೆ? Tan 30 value 1/√3 ಬರುತ್ತೆ. ಓಕೆ, ಟ್ಯಾನ್ 30 ವ್ಯಾಲ್ಯೂ ಏನು ಬರುತ್ತೆ? 1/√3. ಸೊ ಅದನ್ನು ಬಳಸ್ಕೊತೀನಿ. Tan 30 equal to 1/√3 which is equal to, ಹೌದಾ, ಇಲ್ಲಿ 30ಯಿಂದ ಮಾಡ್ತಾ ಇದ್ದೀನಲ್ಲ, ಅಭಿಮುಖ ಬಾಹು ಬೈ ಪಾರ್ಶ್ವಬಾಹು, ಅಭಿಮುಖ ಬಾಹು 5 ಡಿವೈಡ್ ಬೈ ಪಾರ್ಶ್ವಬಾಹು ಎಕ್ಸ್. ಸೊ ನನಗೆ ಇಲ್ಲಿಂದ ಏನು ಬಂತು, ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ x equal to 5√3 ಬಂತು. ಓಕೆ, ಎಕ್ಸ್ ಈಕ್ವಲ್ ಟು ಏನು ಬಂತು? 5√3 ಬಂತು. ಸೊ ನನಗೆ ಎಕ್ಸ್ ಈಕ್ವಲ್ ಟು ಏನು ಬಂತು? 5√3. ಸೊ ನನಗೆ AC ಮತ್ತು BC ಇವ್ರ ಬೆಲೆಗಳನ್ನ ನಾನು ಕಂಡುಹಿಡಿದೆ. ನೆಕ್ಸ್ಟ್ ಮುಂದಿನ ಉದಾಹರಣೆಗೆ ಹೋಗೋಣ. ಉದಾಹರಣೆ 7 ನೋಡಿ. ಉದಾಹರಣೆ 7 ಏನು, ಟ್ರಯಾಂಗಲ್ PQRನಲ್ಲಿ ಕ್ಯೂನಲ್ಲೇನಿದೆ 90 ಡಿಗ್ರಿ ಇದೆ. ಓಕೆ, ಆಲ್ರೆಡಿ ಕೊಟ್ಟಿದ್ದಾರೆ. ಕ್ಯೂನಲ್ಲಿ ಏನಿದೆ 90 ಡಿಗ್ರಿ ಇದೆ. PQ equal to 3 centimetre ಮತ್ತು PR equal to 6 centimetre ಇದೆ. ಹಾಗಾದರೆ angle QPR, okay, angle QPR ಇದನ್ನು ಮತ್ತು angle PRQ, okay, PRQ ಈ ಆ್ಯಂಗಲ್ನ, ಓಕೆ, ಈ ಆ್ಯಂಗಲ್ನ ಕಂಡುಹಿಡಿಬೇಕು. ಸರಿ, ಮಾಡೋಣ, ಏನು ಟಫ್ ಇಲ್ಲ. ಓಕೆ, ನಾನು ಇದನ್ನು ಬಳಸ್ಕೊಂಡ ನೋಡಿ, ಇಲ್ಲಿ ಈ ಆ್ಯಂಗಲ್ನ ಬಳಸ್ಕೊಳ್ತೀನಿ. ಮೊದಲು ರೆಡ್ ಕಲರಲ್ಲಿ ಮೆನ್ಷನ್ ಮಾಡಿದ್ದೀನಲ್ವ, ಈ ಆ್ಯಂಗಲ್ನ ಬಳಸ್ಕೊಂಡ್ರೆ ಇದೇನಾಗುತ್ತೆ ನನಗೆ ಅಭಿಮುಖ ಬಾಹು, ಇದು ನನಗೆ ವಿಕರ್ಣ, ಇದು ನನಗೆ ಪಾರ್ಶ್ವಬಾಹು. ಸರಿ, ಈಗ ನನಗೆ ಅಲ್ಲಿ ಆ್ಯಂಗಲ್ ಏನು ಗೊತ್ತಿಲ್ಲ, ಸೈನ್ ಥೀಟಾ ಇಟ್ಕೋಬೇಕಲ್ವ, ಸೈನ್ ಆರ್ ಅಂತ ಇಟ್ಕೊಳ್ತೀನಿ ನಾನು. Okay, sine R, sine R ಮುಖಾಂತರ ಏನಾಗುತ್ತೆ ನನಗೆ ಅಭಿಮುಖ ಬಾಹು ಬೈ ವಿಕರ್ಣ. ಅಭಿಮುಖ ಬಾಹು ಎಷ್ಟಿದೆ? 3 ಡಿವೈಡ್ ಬೈ 6. ಓಕೆ, 3 ಡಿವೈಡ್ ಬೈ 6 ಬಂತು. So sine R equal to ಏನು ಬಂತು? 3 ಬೈ 6 ಅಂದರೆ 1/2 ಆಗುತ್ತೆ. ಓಕೆ, 1/2 ಯಾವಾಗ ಸೈನ್ ಆರ್ ವ್ಯಾಲ್ಯೂ ಇರುತ್ತೆ ಅಂದರೆ ಸೈನ್ ಯಾವ ತೀಟಕ್ಕೆ, ಸೈನ್ನ ಯಾವ ತೀಟಕ್ಕೆ 1/2 ಇರುತ್ತೆ? ಸೈನ್ 30ಗೆ ಏನಿರುತ್ತೆ ನನಗೆ 1/2 ವ್ಯಾಲ್ಯೂ ಇರುತ್ತೆ. ಈಗ ಸೈನ್ ಸೈನ್ ಸೇಮಾಗಿ ಕಂಪೇರ್ ಮಾಡಿದಾಗ ನೀವು ಮತ್ತೆ ತಪ್ಪು ಮಾಡಿ ಸೈನ್ ಸೈನ್ನ ಕ್ಯಾನ್ಸಲ್ ಮಾಡಬೇಡಿ. ಓಕೆ, ಅಂದರೆ ಈ ರೀತಿ ಹೋಗಿ ಇಲ್ಲಿ ಸೈನ್ ಕಟ್ಟಾಯಿತು, ಇಲ್ಲಿ ಸೈನ್ ಕಟ್ಟಾಯಿತು ಅಂತ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಸೈನ್ ಇಂಟು ಆರ್ ಅಂತ ಬರೆಯೋದಿಲ್ಲ, ಇದಲ್ಲ, ನಾವು ಬಳಸೋದೇನು ಸೈನ್ನ ಆರ್ ಮುಖಾಂತರ ಒಂದು ರೇಷಿಯೋವನ್ನು ಬಳಸ್ತೀವಿ. ಓಕೆ, ಸೈನ್ ಆರ್ ಮುಖಾಂತರ ಏನು ಮಾಡ್ತೀವಿ, ಒಂದು ರೇಷಿಯೋನ ಬಳಸ್ತೀವಿ. ಅದಕ್ಕೆಲ್ಲ ಸೈನ್ ಮತ್ತು ಸೈನ್ನ ಕಟ್ಟಾಕಿ ಆರ್ ಈಕ್ವಲ್ ಟು 30 ಅಂತ ಬರೆದ್ರಂದ್ರೆ ಮಾರ್ಕ್ಸ್ ಕಟ್ ಮಾಡ್ತಾರೆ, ಇದು ತಪ್ಪು. ಓಕೆ, ಏನು ಮಾಡಬೇಕು, ಇದು ಇದು ಈಕ್ವಲ್ ಆಗಿದೆ ಅಲ್ವಾ, ಆಯ್ತು, ಇಷ್ಟೇ ಬಿಟ್ಬಿಡಿ, ಕಾಟ್ ಹಾಕಕ್ಕೆ ಹೋಗಬೇಡಿ. ಓಕೆ, ಇಷ್ಟೇ ಬಿಟ್ಬಿಡಿ, ಕಾಟ್ ಹಾಕಕ್ಕೆ ಹೋಗಬೇಡಿ. ಇದರಿಂದ ಏನು ಬರುತ್ತೆ ನನಗೆ ಆರ್ ಈಕ್ವಲ್ ಟು ಇದರಿಂದ ನನಗೇನು ಬಂತು? R equal to 30 degree. R equal to ಏನು ಬಂತು? 30 ಡಿಗ್ರಿ ಬಂತು. ಇನ್ನೊಂದು, ಇಲ್ಲಿಂದ ತ್ರಿಕೋನಮಿತಿ ಅಪ್ಲೈ ಮಾಡೋ ಅವಶ್ಯಕತೆ ಇದೆಯಾ ಇಲ್ಲ ನೋಡಿ. ಇಲ್ಲಿ ಆಲ್ರೆಡಿ ಹೇಳಿದ್ದಾರೆ, ಇಲ್ಲೇನಿದೆ ಲಂಬಕೋನ ಇದೆ ಅಂತ ಹೇಳಿದ್ದಾರೆ. ಇಲ್ಲಿ ಆಲ್ರೆಡಿ 90 ಡಿಗ್ರಿ ಇದೆ. ಓಕೆ, ಇಲ್ಲಿ ಆಲ್ರೆಡಿ ಏನಿದೆ 90 ಡಿಗ್ರಿ ಇದೆ. ಇಲ್ಲೇನು ಬಂತು? 30 ಡಿಗ್ರಿ ಬಂತು. ಇಲ್ಲಿ 90, ಇಲ್ಲಿ 30. ಓಕೆ, ಇಲ್ಲಿ 90, ಇಲ್ಲಿ 30. ಇಲ್ಲಿ ಎಷ್ಟಿರುತ್ತೆ? ಆಬ್ವಿಯಸ್ಲಿ 60 ಇರುತ್ತೆ. ಯಾಕಂದರೆ ಒಳಗೆಲ್ಲ ಕೂಡಿಸಿದಾಗ ಎಷ್ಟು ಬರಬೇಕು? 180 ಬರ್ಬೇಕಲ್ವ, ಹೌದಾ? ಸೊ ಆ್ಯಂಗಲ್ ಪಿ ಕೂಡ ಏನಾಗುತ್ತೆ ನನಗೆ? ಎಷ್ಟಾಗುತ್ತೆ? 60 ಡಿಗ್ರಿ. ಓಕೆ, ನೀವೀಗ ಬರಿಬೇಕು ಅಂದರೆ ಏನು? Angle QPR equal to angle PRQ equal to ಇದೆಷ್ಟು ಬಂತು? ಇದು 60 ಡಿಗ್ರಿ, ಇದು 30 ಡಿಗ್ರಿ ಬಂತು. ಸರಿ, ಗೊತ್ತಾಯ್ತಲ್ವಾ? ಓಕೆ, ಇದಕ್ಕೆ ರೀಸನ್ ಏನು? ತ್ರಿಭುಜದ ಒಳಗಿನ ಆ್ಯಂಗಲ್ಗಳು ಸಮ್ ಏನಿರುತ್ತಲ್ವ, ಆ್ಯಂಗಲ್ ಸಮ್ ಈಕ್ವಲ್ ಟು ಎಷ್ಟಿರುತ್ತೆ? 180 ಇರುತ್ತೆ. ಓಕೆ, ಟ್ರಯಾಂಗಲ್ನ ಒಳಗಿನ ಆ್ಯಂಗಲ್ ಸಮ್ ಏನಿರುತ್ತೆ? 180 ಇರುತ್ತೆ. ಓಕೆ, ಭಾಳ ಶಾರ್ಟ್ಕಟ್ಟಲ್ಲಿ ಬರೆದ್ಬಿಟ್ಟೆ ಅನಿಸುತ್ತೆ. ಸರಿ, ಪ್ರಶ್ನೆ ಸಂಖ್ಯೆ 8ಕ್ಕೆ ಹೋಗೋಣ. ಉದಾಹರಣೆ 8ರಲ್ಲಿ ನೋಡಿ ಏನು ಕೊಟ್ಟಿದ್ದಾರೆ. Sine A minus B equal to 1/2. Sine A minus B equal to ಏನಿದೆ? 1/2 ಇದೆ. Okay, cos A plus B equal to ಏನಿದೆ? 1/2 ಇದೆ. ಮತ್ತು ಒಂದು ಕಂಡೀಷನ್ ಕೂಡ ಕೊಟ್ಟಿದ್ದಾರೆ, ಎ ಮತ್ತು ಬಿ ಏನಿರಬೇಕು, ನಾನು ಕೂಡಿಸಿದಾಗ 0ಕ್ಕಿಂತ ಜಾಸ್ತಿ ಇರಬೇಕು ಮತ್ತು 90 ಡಿಗ್ರಿಗಿಂತ ಕಮ್ಮಿ ಇರಬೇಕು. ಇದಂತರ ಟ್ರೂ, ಯಾಕಂದರೆ ಎರಡು ಆ್ಯಂಗಲ್ ಇದು ಆದರೆ ಅವು ಎರಡು ಆ್ಯಂಗಲ್ನ ಸೇರಿಸಿದಾಗ 90 ಡಿಗ್ರಿಗಿಂತ ಕಮ್ಮಿ ಇರಬೇಕು, ಹೌದಾ? ಈ ರೀತಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಇದ್ದಾಗ ಇದು ಆ್ಯಂಗಲ್ ಎ, ಇದು ಆ್ಯಂಗಲ್ ಬಿ ಇತ್ತಂತ ತಿಳ್ಕೊಳ್ಳಿ, ಹೌದಾ? ಎ ಪ್ಲಸ್ ಬಿ ಏನಿರುತ್ತೆ, ಇವೆರಡು ಸೇರಿಸಿದಾಗ 90 ಡಿಗ್ರಿಗಿಂತ ಕಮ್ಮಿ ಇರುತ್ತೆ. ಯಾಕಂದರೆ ಇಲ್ಲಿ ಆಲ್ರೆಡಿ 90 ಡಿಗ್ರಿ ಇರುತ್ತೆ, ಒಳಗಿನ ಸಮ್ ಎಷ್ಟಿರುತ್ತೆ? 180 ಡಿಗ್ರಿ ಇರುತ್ತೆ, ಹೌದಾ? ಇದೆ ಅಲ್ವಾ ರೀಸನು. ಮತ್ತೇನು ಕೊಟ್ಟಿದ್ದಾರೆ? Condition A is greater than B. ಈ ರೀತಿ ಇದ್ದಾಗ ಎ ಮತ್ತು ಬಿಗಳನ್ನ ನಾವು ಕಂಡುಹಿಡಿಬೇಕು. ಸರಿ, ಮಾಡೋಣ. ಮೊದಲನೇದಾಗಿ ನೋಡಿ ಏನು ಕೊಟ್ಟಿದ್ದಾರೆ ನನಗೆ, sine A minus B equal to ಏನಿದೆ? 1/2 ಇದೆ. ಇದೇ ರೀತಿ ಸೈನ್ಗೆ 1/2 ವ್ಯಾಲ್ಯೂ ಯಾವ ಡಿಗ್ರಿಯಲ್ಲಿರುತ್ತೆ? ಓಕೆ, ಸೈನ್ಗೆ 1/2 ಯಾವ ಡಿಗ್ರಿಯಲ್ಲಿರುತ್ತೆ? ಯಾವ ಡಿಗ್ರಿಯಲ್ಲಿರುತ್ತೆ? ಸೈನ್ 0 1/2 ಇರುತ್ತೆ. ಓಕೆ, 0 1/2. ಓಕೆ, ಅಂದರೆ ಸೈನ್ 30ಯಲ್ಲಿರುತ್ತೆ. ಯಾವಾಗಿರುತ್ತೆ? ಸೈನ್ 30ಯಲ್ಲಿರುತ್ತೆ. ಸೇಮ್ ಹಾಗೆ ಕಾಸಿಗೆ ಕೂಡ ಬರ್ಕೊಳ್ಳೋಣ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂನ. Cos A plus B equal to 1/2 ಬಂತು. Okay, cos A plus B equal to ಏನು ಬಂತು? 1/2 ಬಂತು. ಕಾಸ್ ಯಾವಾಗ 1/2 ಇರುತ್ತೆ ನೋಡಿ, ಇಲ್ಲಿ 30 ಇದೆ ಅಂದರೆ ಇಲ್ಲಿ ಏನಿರುತ್ತೆ? 60 ಇರುತ್ತೆ. ಯಾಕಂದರೆ ಸೈನ್ ಉಲ್ಟಾ ಏನಿರುತ್ತೆ? ಕಾಸ್ ಇರುತ್ತೆ, ಅಂದರೆ ವ್ಯಾಲ್ಯೂಸಲ್ಲಿ. ಓಕೆ, ಈ ಕಡೆಯಿಂದ ಈ ಕಡೆ ಸೈನ್ಗೆ ಫಿಲ್ ಮಾಡ್ತಾ ಹೋದರೆ ಕಾಸ್ಗೆ ಏನಾಗುತ್ತೆ? ಆ ಕಡೆಯಿಂದ ಈ ಕಡೆ ಫಿಲ್ ಮಾಡ್ತಾ ಬರ್ತೀವಿ. ಓಕೆ, ಸೊ ಕಾಸ್ ಇಲ್ಲಿ 30 ಇದೆ ಅಲ್ವಾ, ಇದೇನಿರುತ್ತೆ? 60 ಇರುತ್ತೆ. ನೆಕ್ಸ್ಟ್ ಇದ್ದಿದೆ, ನೆಕ್ಸ್ಟು ಅಂದರೆ ಮುಂದಿನ ಅಧ್ಯಾಯದಲ್ಲಿ ಈ ಎಕ್ಸಸೈಸ್ ಮುಗಿದ ನಂತರ ಇದರದ್ದೇ ನೆಕ್ಸ್ಟ್ ಲೆಕ್ಚರ್ಲೇ ಹೇಳ್ಕೊಡ್ತೀನಿ. ಇವು ಎಲ್ಲ ಕೆಲವೊಂದು ಪ್ರಾಪರ್ಟೀಸ್ಗಳಿವೆ, ಹೌದಾ? ಸೈನ್ 90 ಮೈನಸ್ ತೀಟಾ ಅಂದ್ರೇನು, ಕಾಸ್ 90 ಮೈನಸ್ ತೀಟಾ ಅಂದ್ರೇನು, ಇವ್ರನ್ನೆಲ್ಲ ಅಲ್ಲಿ ಸ್ವಲ್ಪ ಮಜಾ ಬರುತ್ತೆ ಕಲಿಯೋದಕ್ಕೆ. ಸರಿ, ಈಗ ಸೈನ್ ಎ ಮೈನಸ್ ಬಿ ಆಯಿತು. ಓಕೆ, ಇಲ್ಲಿಂದ ನನಗೇನು ಬಂತು? A minus B equal to A minus B equal to ಏನಾಯಿತು? 30. ಇಲ್ಲಿ A plus B equal to ಆಯಿತು 60. A plus B equal to ಆಯಿತು 60. ಸರಿ, ಇದು ಇಕ್ವೇಷನ್ 1, ಇದು equation 2. Equation 1 minus equation 2 ಮಾಡೋಣ. ಓಕೆ, ಅಥವಾ ಇಕ್ವೇಷನ್ 2 ಮೈನಸ್ ಇಕ್ವೇಷನ್ 1 ಏನಾದರೂ ಮಾಡಿ. ನಾನು ಇಕ್ವೇಷನ್ 2 ಮೈನಸ್ ಇಕ್ವೇಷನ್ 1 ಮಾಡ್ತೀನಿ. ಇದನ್ನು ಮಾಡಿದಾಗ ನೋಡಿ, A plus B equal to 60. ನಾನು ಎರಡನ್ನು ಸೇರಿಸ್ತೀನಿ, ಯಾಕಂದರೆ ಮೈನಸ್ ಬಿ ಇದೆ ಅಲ್ವ, ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಆಗುತ್ತೆ. A minus B equal to 30. Okay, ಎರಡನ್ನು ಏನು ಮಾಡ್ತಾಯಿದ್ದೀನಿ ನಾನು? ಪ್ಲಸ್ ಮಾಡ್ತೇನೆ. ಪ್ಲಸ್ ಮಾಡ್ತಾ ಇದ್ದಾವಾಗ ಕೆಳಗೇನಿರ್ತಕ್ಕಂಥ ಇದೇನು ಇರುತ್ತೆ ಅಲ್ವಾ ಇಕ್ವೇಷನು, ಇದ್ರದ್ದು ಸೈನ್ ಚೇಂಜ್ ಆಗೋದಿಲ್ಲ. ಓಕೆ, ಎ ಪ್ಲಸ್ ಎ ಏನಾಯಿತು? 2a ಆಯಿತು. Plus B minus B cancel ಆಯಿತು. ಓಕೆ, ಪ್ಲಸ್ ಬಿ ಮತ್ತು ಮೈನಸ್ ಬಿ ಏನಾಯಿತು? ಕ್ಯಾನ್ಸಲ್ ಆಯಿತು. ಈಕ್ವಲ್ ಟು ಇದೆಷ್ಟಾಯಿತು? 90. ಇದರಿಂದ ನನಗೆ ಎ ಬೆಲೆ ಏನು ಬಂತು? ಎ ಈಕ್ವಲ್ ಟು 45 ಬಂತು. ಓಕೆ, ಎ ಈಕ್ವಲ್ ಟು ಎಷ್ಟು ಬಂತು? 45 ಡಿಗ್ರಿ. ಸರಿ, ಈಗ ಇಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಇಕ್ವೇಷನ್ ಬಳಸ್ಕೊಳ್ಳೋಣ. ಇಕ್ವೇಷನ್ 1 ಬಳಸ್ಕೊಳ್ಳೋಣ ಅಂತ ತಿಳ್ಕೊಳ್ಳಿ. ಓಕೆ, ಇಲ್ಲೇನಿದೆ? A minus B equal to 30 degree ಇದೆ. A 45 minus B equal to 30 degree ಇದೆ. ಓಕೆ, ಇದನ್ನು ಮತ್ತೆ ಸಾಲ್ವ್ ಮಾಡ್ತೀನಿ. ಎಷ್ಟಾಗುತ್ತೆ ಈಗ? 45 ಮೈನಸ್ 30 ಈಕ್ವಲ್ ಟು ಬಿ ಬಂತು. ಸರಿ, ಬಿ ಈಕ್ವಲ್ ಟು ಏನಾಯ್ತು ಈಗ? 15 ಡಿಗ್ರಿ. ಬಿ ಈಕ್ವಲ್ ಟು ಏನಾಯಿತು? 15 ಡಿಗ್ರಿ. ಸೊ ಇಲ್ಲಿ ನೋಡಿ, ನಮ್ಗೆ ಕೊಟ್ಟಿರ್ತಕ್ಕಂಥ ಕಂಡೀಷನ್ ಕೂಡ ಸ್ಯಾಟಿಸ್ಫೈ ಆಗ್ತಾ ಇದೆ. A is greater than B ಅಂತ ಹೇಳಿದರೆ ಎ ಏನಿದೆ? 45 ಇದೆ, ಬಿ ಏನಿದೆ? 15 ಇದೆ. ಅಂದರೆ ಎ ಏನಿದೆ? ಬಿಕಿನ ದೊಡ್ಡದಾಗಿದೆ. ಓಕೆ, ಸರಿ, ಇವೆರಡು ಕೂಡಿಸಿದಾಗ 90ಕ್ಕಿಂತ ಈಕ್ವಲು ಅಥವಾ 10ಕ್ಕಿಂತ ಇದು 0ಕ್ಕಿಂತ ಏನಿರಬೇಕು? ಜಾಸ್ತಿ ಇರಬೇಕು. ಅದು ಕೂಡ ಏನಾಯಿತು? ಸ್ಯಾಟಿಸ್ಫೈ ಆಯಿತು. ಗೊತ್ತಾಯ್ತಾ ಈ ಉದಾಹರಣೆ ಯಾವ ರೀತಿ ಮಾಡಿದ್ವು ಅಂತ? ನೆಕ್ಸ್ಟು ಏನಿದೆ? ಅಭ್ಯಾಸ 11.2 ಇದೆ. ಅಭ್ಯಾಸ 11.2 ಅನ್ನು ನೆಕ್ಸ್ಟ್ ಲೆಕ್ಚರಲ್ಲಿ ಮಾಡೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಚೆನ್ನಾಗಿರಿ, ಬಿಂದಾಸಾಗಿರಿ.